ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬುಧದೇವನ ರಾಶಿ ಪರಿವರ್ತನೆಯ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಬುಧದೇವನ ರಾಶಿ ಪರಿವರ್ತನೆ ವಿಶೇಷ ಪ್ರಭಾವಗಳು ಈಗ ಇಲ್ಲಿ ಪ್ರತ್ಯೇಕ ರೂಪದಲ್ಲಿ ಮೇಷ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಬುಧದೇವನು ವರ್ಷ ಎರಡು ಸಾವಿರ ಇಪ್ಪತ್ತೈದರ ಮೇ ತಿಂಗಳಿನ ಏಳನೇ ತಾರೀಕಿನ ದಿನದಂದು ಮೇಷರಾಶಿಗೆ ಪರಿವರ್ತನೆ ಹೊಂದಿದ್ದನು. ಆದರೀಗ ಬುಧದೇವನು ತನ್ನ ರಾಶಿಯಲ್ಲಿ ಮಹಾಪರಿವರ್ತನೆ ಹೊಂದಲಿರುವನು. ಇಲ್ಲಿ ಮೇ ತಿಂಗಳಿನ ಇಪ್ಪತ್ಮೂರನೇ ತಾರೀಕಿನ ದಿನದಂದೇ ಬುಧದೇವನು ಮೇಷರಾಶಿಯಿಂದ ಹೊರಬಂದು ಶುಕ್ರದೇವನ ಸ್ವಾಮಿತ್ವದ ವೃಷಭ ರಾಶಿಗೆ ಪರಿವರ್ತನೆ ಹೊಂದಿರುವನು. ಇಲ್ಲಿ ವೃಷಭ ರಾಶಿಯೂ ಬುಧದೇವನಿಗೆ ಅನುಕೂಲಕರ ರಾಶಿ ಎಂದು ಪರಿಗಣಿಸಲ್ಪಡುತ್ತದೆ. ಪ್ರಮುಖವಾಗಿ ಬುಧ ಮತ್ತು ಶುಕ್ರದೇವರಿರುವರು ಮಿತ್ರತ್ವ ಭಾವ ಹೊಂದಿರುವ ಶುಭ ಗ್ರಹಗಳಾಗಿವೆ. ಇಲ್ಲಿ ಒಂದೊಮ್ಮೆ ಬುಧ ಮತ್ತು ಶುಕ್ರದೇವರಿರುವರು ಕುಂಡಲಿಯ ಒಂದೇ ಭಾವದಲ್ಲಿ ಒಟ್ಟಿಗೆ ಗೋಚರಿಸಿದರೆ ಆಗ ಲಕ್ಷ್ಮೀನಾರಾಯಣ ಹೆಸರಿನ ರಾಜಯೋಗ ನಿರ್ಮಾಣವಾಗುತ್ತದೆ. ಈ ಯೋಗವು ಧನ ಸಮೃದ್ಧಿ ಮತ್ತು ಸುಖವನ್ನು ಆಕರ್ಷಿಸುತ್ತದೆ ಎಂದು ಜ್ಯೋತಿಷ್ಯದಲ್ಲಿ ಹೇಳಲಾಗಿದೆ. ಹೀಗಾಗಿ ಇಲ್ಲಿ ಶುಕ್ರದೇವನ ರಾಶಿಯಲ್ಲಿ ಬುಧದೇವನ ಗೋಚರ ಬಹುತೇಕ ಎಲ್ಲ ದ್ವಾದಶ ರಾಶಿಯ ಜಾತಕದವರ ಜೀವನದಲ್ಲಿಯೂ ವಿಶೇಷ ಸಮೃದ್ಧಿಯನ್ನು ಹೊತ್ತು ಬರಲಿದೆ ಎಂದು ಉಲ್ಲೇಖಿಸಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಇಷ್ಟೆಲ್ಲ ಮಹತ್ವಪೂರ್ಣತೆಯನ್ನು ಹೊಂದಿರುವ ಬುಧದೇವನು ಈಗ ಮೇ ತಿಂಗಳಿನ ಇಪ್ಪತ್ಮೂರನೇ ತಾರೀಕಿನಿಂದ ಜೂನ್ ತಿಂಗಳಿನ ಆರನೇ ತಾರೀಕಿನವರೆಗೂ ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ಮೇಷರಾಶಿಯ ಜಾತಕದವರ ಪಾಲಿಗೆ ಬುಧದೇವನು ತೃತೀಯ ಮತ್ತು ಷಷ್ಟಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಇಲ್ಲಿ ಬುಧದೇವನು ವೃಷಭ ರಾಶಿಯ ಮೂಲಕ ನಿಮ್ಮ ದ್ವಿತೀಯ ಭಾವದಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ನಿಮ್ಮ ದ್ವಿತೀಯ ಭಾವದಲ್ಲಿ ಬುಧದೇವನ ಗೋಚರ ಬಹುತೇಕ ಶುಭ ಫಲಗಳನ್ನು ಕರುಣಿಸಬಹುದಾಗಿದೆ. ಇಲ್ಲಿ ನಿಮಗೆ ಅನೇಕ ರೀತಿಯ ಲಾಭದ ಯೋಗಗಳು ಸಹ ನಿರ್ಮಾಣಗೊಳ್ಳಬಹುದಾಗಿವೆ. ಇಲ್ಲಿ ಮೊಟ್ಟ ಮೊದಲಿಗೆ ನಿಮ್ಮ ವಿದೇಶಿಯ ಕಾರ್ಯಗಳು ಸಾಕಷ್ಟು ಉತ್ತಮ ರೀತಿಯಲ್ಲಿ ನೆರವೇರಲಿವೆ. ವಿದೇಶಿಯ ಕಾರ್ಯಗಳಲ್ಲಿ ಉಂಟಾಗುತ್ತಲಿದ್ದ ಅಡೆತಡೆಗಳು ಬುಧನ ವಿಶೇಷ ಕೃಪೆಯಿಂದಾಗಿ ಇಲ್ಲಿ ಖಂಡಿತ ದೂರವಾಗಲಿವೆ. ಆಮದು ರಫ್ತು ಕ್ಷೇತ್ರ, IT ಕ್ಷೇತ್ರ, ವಿದೇಶಿಯ ವ್ಯವಹಾರಗಳು ಈಗ ನಿಮ್ಮ ಮೇಲೆ ಧನದ ವರ್ಷಧಾರೆಯನ್ನ ಮಾಡಬಹುದಾಗಿವೆ. ಇಲ್ಲಿ ವ್ಯಾಪಾರ ವಹಿವಾಟಿನ ದೃಷ್ಟಿಯಿಂದಲೂ ಬುಧನು ಲಾಭದಾಯಕವಾಗಿ ಸಾಬೀತಾಗಲಿದ್ದಾನೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನೀವು ವ್ಯಾಪಾರದ ಕ್ಷೇತ್ರದಲ್ಲಿ ವಿಶೇಷ ಪ್ರಗತಿ ಹೊಂದಲು ಸಾಧ್ಯವಾಗಲಿದೆ. ನಷ್ಟದಿಂದ ಕೂಡಿದ್ದ ವ್ಯಾಪಾರವೂ ಕೂಡ ಈಗ ಖಂಡಿತ ಲಾಭದ ಹಳಿಯ ಮೇಲೆ ಓಡಲು ಪ್ರಾರಂಭಿಸಬಹುದಾಗಿದೆ. ಇಲ್ಲಿ ನಿಮ್ಮಲ್ಲಿ ಸಂವಹನ ಕೌಶಲ್ಯದ ವೃದ್ಧಿ ಉಂಟಾಗಲಿದೆ. ಇದರಿಂದಾಗಿ ಇಲ್ಲಿ ನೀವು ನಿಮ್ಮ ಗ್ರಾಹಕರನ್ನ ಸೆಳೆಯುವಲ್ಲಿಯೂ ಸಫಲತೆಯನ್ನು ಹೊಂದಲಿದ್ದೀರಿ. ಇದರ ಜೊತೆಗೆ ಬುಧನು ನಿಮ್ಮ ದ್ವಿತೀಯ ಭಾವಕ್ಕೆ ಪ್ರವೇಶ ಮಾಡುತ್ತಲೇ ನಿಮಗೆ ಶಾರೀರಿಕ ಬಲದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿಂದ ನಿಮ್ಮ ಶರೀರ ಸಾಕಷ್ಟು ಸದೃಢಗೊಳ್ಳಬಹುದಾಗಿದೆ. ಜೊತೆಗೆ ಇಲ್ಲಿ ನಿಮಗೆ ಮಾನಸಿಕ ಶಾಂತಿಯ ಪ್ರಾಪ್ತಿಯೂ ಕೂಡ ಉಂಟಾಗಬಹುದಾಗಿದೆ.
ಇಲ್ಲಿ ನಿಮ್ಮ ವೈಚಾರಿಕ ಕ್ಷಮತೆಯಲ್ಲಿ ಪ್ರಖರತೆ ಉಂಟಾಗುವುದು ನಿಮಗೆ ನಿಖರತೆಯಲ್ಲಿ ಸ್ಪಷ್ಟತೆಯನ್ನ ಕರುಣಿಸಲಿದೆ. ಇಲ್ಲಿ ಬುಧದೇವನು ಶುಕ್ರದೇವನ ರಾಶಿಯಲ್ಲಿ ಗೋಚರಿಸುತ್ತಲಿರುವುದು, ಮೇಲಾಗಿ ನಿಮ್ಮ ಧನ ಭಾವವನ್ನು ಪ್ರಭಾವಿತಗೊಳಿಸುತ್ತಲಿರುವುದು ನಿಮಗೆ ಅನೇಕ ರೀತಿಯ ಲಾಭವನ್ನು ಕರುಣಿಸಲಿದೆ. ಆಯಾವ ಕಾರ್ಯಗಳು ನಿಮ್ಮನ್ನ ಚಿಂತೆಗೆ ದೂಡಿದ್ದವೋ ಆ ಕಾರ್ಯಗಳೇ ಈಗ ನಿಮ್ಮ ಸಂತೋಷಕ್ಕೆ ಇಲ್ಲಿ ಕಾರಣವಾಗಬಹುದಾಗಿದೆ. ಇಲ್ಲಿ ಬುಧದೇವನು ನಿಮ್ಮ ಅನಾವಶ್ಯಕ ಖರ್ಚುಗಳ ಮೇಲೆ ನಿಯಂತ್ರಣ ಹಾಕಲಿದ್ದಾನೆ. ಅಂದರೆ ಇಲ್ಲಿಯವರೆಗೂ ಉಂಟಾಗುತ್ತಲಿದ್ದ ಅನಾವಶ್ಯಕ ಖರ್ಚುಗಳು ಈಗ ಇಲ್ಲಿಂದ ನಿಯಂತ್ರಣದಲ್ಲಿರಲಿವೆ. ಈ ಕಾರಣದಿಂದಾಗಿ ಇಲ್ಲಿ ನಿಮಗೆ ಹಣದ ಉಳಿತಾಯ ಮಾಡಲು ಕೂಡ ಸಾಧ್ಯವಾಗಬಹುದಾಗಿದೆ. ಇಲ್ಲಿ ಸಮಯ ನಿಮ್ಮ ಹಕ್ಕಿಲ್ಲಿಯೇ ಇರಲಿದ್ದು, ಹೀಗಾಗಿ ವ್ಯಾಪಾರದ ವಿಸ್ತಾರವೂ ಕೂಡ ನಿಮಗೆ ಸಾಧ್ಯವಾಗಲಿದೆ. ಅಲ್ಲದೆ ಇಲ್ಲಿ ನೀವು ಪರಿವರ್ತನೆ, ಹೂಡಿಕೆಗೂ ಮುಂದಾಗಬಹುದಾಗಿದೆ. ಇಲ್ಲಿ ನಿಮ್ಮ ಧನ ಭಾವದ ಸ್ವಾಮಿ ಗ್ರಹನಾಗಿರುವ ಬುಧದೇವನು ಈಗ ನಿಮ್ಮ ಕರ್ಮ ಭಾವದಲ್ಲಿ ಗೋಚರಿಸಲಿರುವ ಕಾರಣ ನಿಮ್ಮ ಸಂತಾನ ಪಕ್ಷವೂ ಕೂಡ ಸದೃಢವಾಗಿ ಕಂಡುಬರಲಿದೆ. ಇಲ್ಲಿ ನಿಮ್ಮ ಸಂತಾನವು ನಿಮಗೆ ಏನಾದರೊಂದು ಖುಷಿಯ ಸಮಾಚಾರವನ್ನು ಕರುಣಿಸಬಹುದಾಗಿದೆ. ಜತೆಗೆ ಇಲ್ಲಿ ಸಂತಾನದ ಹದಗೆಟ್ಟು ಹೋಗಿದ್ದ ಕಾರ್ಯಗಳು ಕೂಡ ಸುಗಮ ರೀತಿಯಲ್ಲಿ ಮುನ್ನಡೆಯಬಹುದಾಗಿವೆ. ಸಂತಾನದ ಅಪೂರ್ಣ ಇಚ್ಛೆಗಳು ಕೂಡ ಈ ವಿಶೇಷಾವಧಿಯಲ್ಲಿ ಖಂಡಿತ ಸಂಪನ್ನವಾಗುವ ಯೋಗ ಪ್ರಬಲವಾಗಿರಲಿವೆ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಬುಧನ ಈ ವಿಶೇಷ ಗೋಚರ ಸಾಕಷ್ಟು ಫಲಪ್ರದವಾಗಿ ಸಾಬೀತಾಗಲಿದೆ. ಇಲ್ಲಿ ವಿದ್ಯಾರ್ಥಿಗಳು ಈ ಸಮಯವನ್ನ ತಪ್ಪದೇ ಸದುಪಯೋಗವನ್ನ ಪಡಿಸಿಕೊಳ್ಳಬೇಕಿದ್ದು, ಇದರಿಂದಾಗಿ ಭವಿಷ್ಯದ ಅನೇಕ ಯೋಜನೆಗಳು ಇಲ್ಲಿ ನಿಮ್ಮ ಕೈಹಿಡಿಯಬಹುದಾಗಿವೆ. ಇಲ್ಲಿ ಬುಧನ ಈ ರಾಶಿ ಪರಿವರ್ತನೆಯು ನಿಮ್ಮ ಸಪ್ತಮ ಭಾವವನ್ನು ಸಹ ಸದೃಢಗೊಳಿಸಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಸಂಗಾತಿಯ ಮನೆಯವರೊಂದಿಗಿನ ಸಂಬಂಧವೂ ಕೂಡ ಖಂಡಿತ ಸುಧಾರಿಸಬಹುದಾಗಿದೆ. ಇಲ್ಲಿ ನಿಮ್ಮ ಸಂಗಾತಿಯ ಮನೆಯ ಕಡೆಯಿಂದಾಗಿ ಏನಾದರೊಂದು ಪಾರಿತೋಷದ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಬಹುದಾಗಿದೆ. ಜತೆಗೆ ಇಲ್ಲಿ ಬುಧದೇವನು ಸಂತಾನ ವಂಚಿತ ಜಾತಕದವರ ಜೀವನದಲ್ಲಿಯೂ ವಿಶೇಷ ಸಂತಸವನ್ನು ಉಂಟು ಮಾಡಬಹುದಾಗಿದ್ದು, ಇಲ್ಲಿ ಸಂತಾನ ಪ್ರಾಪ್ತಿಯ ಯೋಗವನ್ನು ಪ್ರಬಲಗೊಳಿಸಲಿದ್ದಾನೆ. ಇಲ್ಲಿ ಬುಧನ ರಾಶಿ ಪರಿವರ್ತನೆಯು ಸ್ಟಾಕ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ನಲ್ಲಿಯೂ ಮೇಷರಾಶಿಯ ಜಾತಕದವರಿಗೆ ಲಾಭವನ್ನು ಕರುಣಿಸಲಿದ್ದಾನೆ. ಅಲ್ಲದೆ ಇಲ್ಲಿ ರಾಜಕೀಯದಲ್ಲಿರುವ ಜಾತಕದವರಿಗೆ ಮಾನ ಪ್ರತಿಷ್ಠೆಯ ಪ್ರಾಪ್ತಿ ಉಂಟಾಗಲಿದೆ. ಒಟ್ಟಾರೆಯಾಗಿ ಇಲ್ಲಿ ಬುಧದೇವನ ವಿಶೇಷ ಗೋಚರವು ನಿಮ್ಮ ಪಾಲಿಗೆ ಖಂಡಿತ ಶುಭಕರವಾಗಿಯೇ ಸಾಬೀತಾಗಲಿದ್ದು, ಹೀಗಾಗಿ ಇಲ್ಲಿ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಬುಧದೇವನ ಗೋಚರ ಇಲ್ಲಿ ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದರ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.